ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ.
ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಈ ವೇದಿಕೆಯಲ್ಲಿ ಶ್ರೀ ಕೈವಾರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಇದು ಸರ್ಕಾರ ಕಾರ್ಯಕ್ರಮ, ಇದೆಲ್ರಿಗೂ ಕೊಡ್ತು. Doctor B R J Ambedkar ಅವರ ಜಯಂತಿ ಆಗಿರ್ಬೋದು, ಗಾಂಧಿ ಜಯಂತಿ ಆಗಿರ್ಬೋದು, ಅಥವಾ ನಾನಾ ಜಯಂತಿಗಳಾಗಿರ್ಬೋದು, ಯಾವುದೇ ಕಾರ್ಯಕ್ರಮ ಯಾವುದೇ ಸರ್ಕಾರ ಇದ್ದಾಗ ಇದು ಸರ್ಕಾರ ಕಾರ್ಯಕ್ರಮನೇ ಆಗಿರ್ಬೋದು. ಆದ್ರೆ ಇವರೊಬ್ಬ ಹೇಳ್ತಾರಲ್ಲ ಶಾಸಕ, ಇವ್ರು ಶಾಸಕ ಅಂದವ್ರು ಯಾರು? ಈ ನಿಮ್ಮಪ್ಪನ ಪ್ರೋಗ್ರಾಮ್ ಅಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಕಾರ್ಯಕ್ರಮ, ಇದು ಸಿದ್ದರಾಮಯ್ಯನವರ ಕಾರ್ಯಕ್ರಮ. ಯಾರ್ರೀ ಸಿದ್ದರಾಮಯ್ಯ, ಯಾರ್ರೀ ನೀನು? ಈ ಜನರೆಲ್ಲ ಓಟ್ ಹಾಕ್ಲಿಲ್ಲ ಅಂದ್ರೆ ನೀವೆಲ್ಲ ಭಿಕ್ಷೆ ಬೇಡ್ತಿದ್ರು ರಸ್ತೆಗಳಲ್ಲಿ. ಥೂ ನಿಮ್ ಜಾಮಕ್ಕೆ. ಒಬ್ಬ ವೇದಿಕೆಯಲ್ಲಿ ಒಬ್ಬ ಶಾಸಕ ಮಾತಾಡೋ ಮಾತುಗಳಿವು. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಮರ್ಯಾದೆ ಕೊಡುವಂತ ಲಕ್ಷಣಗಳು ನಿಮ್ಮಲ್ಲಿದೆಯಾ? ಏನ್ರಿ ಓದಿದಿರಾ ನೀವು? ನೀವು ಓದಿದಿರಾ? ನೀವು ಭಿಕ್ಷೆ ಬೇಡ್ರಿ ಹೋಗಿ ಅಲ್ಲೆಲ್ಲಾದ್ರೂ. ನೀವು ನಿಮ್ಗೆ ತಾಕತ್ತಿದ್ರೆ ಇನ್ನೊಂದ್ಸಾರಿ ಗೆಲ್ರಿ ನೀವು, ನೋಡೋಣ. ಒಬ್ಬ ಶಾಸಕರು ಎಲ್ಲರನ್ನೂ ಗೌರವಿಸಿ ಮಾತಾಡಬೇಕು. ಯಾರದ್ರಿ ಸರ್ಕಾರ? ನಿಮ್ಮಪ್ಪಂತ ಸರ್ಕಾರ? ಪ್ರಜಾಪ್ರಭುತ್ವ ಸರ್ಕಾರ ಇದು. ಯಾವುದೇ ಕಾರ್ಯಕ್ರಮ ಆಗಿರ್ಲಿ, ಅದು ಸರ್ಕಾರ ಕಾರ್ಯಕ್ರಮದಲ್ಲಿ ನೀವು ಆ ಥರ ಮಾತಾಡಂಗಿಲ್ಲ. ಬನ್ನಿ, ಇನ್ನೂ ಏನೇನು ಮಾತಾಡಿದಾರೆ ಸ್ವಲ್ಪ ನೋಡೋಣ. ಅವಿದ್ಯಾವಂತ ಶಾಸಕ.
ಹಾ, ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು. ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. Are you making it's B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, ಸರ್ ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ.
ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ.
ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ಇದು ಸಿದ್ದರಾಮಯ್ಯನ ಸರ್ಕಾರ ನಡೀತಾ ಇರೋದಿಲ್ಲಿ. Get lost, get lost. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲಿ. ಕುತ್ಕೊಳ್ರಿ ಸುಮ್ನೆ, ನೋಡಿದೀವಿ, ಕುತ್ಕೊಳ್ರಿ,
ದಯವಿಟ್ಟು ಎಲ್ಲ ಯಾವ ಪಕ್ಷನಿಲ್ಲ, ಬಲಿಜ ಪಕ್ಷ ಒಂದೇ ಇರೋದು.
ಕುತ್ಕೊಳ್ರಿ ಇಲ್ಲಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ.
ದಯಮಾಡಿ ಪ್ಲೀಸ್ ಸರ್, please
ನೀವು ನಿಮ್ ಪಕ್ಷನ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
ಸರ್.
ಬೊಬ್ಬ ಏನಪ್ಪ, ಏನ್ ಏನ್ ನಿಮ್ ಪಾರ್ಟಿ ಗುಣಗಾನ? ಯಾರೇ ನಿಮ್ ಕಾಂಗ್ರೆಸ್ನಲ್ಲಿ ಕಲ್ಚರರ್ ಇದನ್ನೇ ಕಳ್ಸಿದ್ ನಿಮ್ಗೆ? ಒಬ್ಬ ಕಾಂಗ್ರೆಸ್ನಲ್ಲಿ ಶಾಸಕರು ಮಾತಾಡೋಂಥ ಮಾತುಗಳ ಇದು. ಸರ್ಕಾರಿ ಕೆಲಸದಲ್ಲಿ ಎಲ್ಲರನ್ನ ಕೂಡ ಗೆಟ್ ಲಾಸ್ಟ್, ಗೆಟ್ ಎದ್ದೋಗು, ನಿಮ್ಮಪ್ಪಂದು ನಮ್ಮಪ್ಪಂದು, ಇದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತಾರ. ಇದನ್ನ ನಿಮ್ಗೆ ಕಾಂಗ್ರೆಸ್ ಕಳ್ಸಿಕೊಟ್ಟಿದ್ದು. ಈ ಕಾಂಗ್ರೆಸ್ ಕಳ್ಸಿರ್ತಕ್ಕಂಥ ಕಲ್ಚರರ್ ಇದು.
ಅಟ್ಲೀಸ್ಟ್ ನೀನು ಏನು ಓದಿದ್ಯಾ ಸ್ವಲ್ಪ ಜನರಿಗಾದ್ರೂ ಹೇಳ್ರಿ. ನೀನು ಮಾತಾಡೋದಕ್ಕೂ ನಿನ್ನ ಓದಕ್ಕೂ ನಿನ್ನ ಶಾಸಕ ಸ್ಥಾನಕ್ಕೂ ಮಾನ ಮರ್ಯಾದೆ ಇಲ್ದಂಗಾಗಿದೆ. ಯಾರ್ದ್ರಿ ಕಾರ್ಯಕ್ರಮ? ಜನನೇ ಇಲ್ಲಂದ್ರೆ ನೀವೆಲ್ರಿ? ಇದನ್ನ ಕಾಂಗ್ರೆಸ್ಸು ನಿಮಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಈ ದೇಶದಲ್ಲಿ ಎಪ್ಪತ್ತು ವರ್ಷಗಳಿಂದ ಯಾವ ರೀತಿ ಬದುಕಿದೆ ಅನ್ನೋದನ್ನ ಎಲ್ರಿಗೂ ಕೂಡ ಗೊತ್ತು.